ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಕಾರ್ಯಕ್ರಮದ ಎಂಬತ್ತೊಂಬತ್ತನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಯಶಸ್ವಿ ಸುಸ್ವಾಗತ. ನೋಡಿ ಸ್ನೇಹಿತರೆ, ಒಂದೊಂದು ವಾರ ಒಂದೊಂದು ನಿಮಿಷ ಥರ ಓಡ್ತಾ ಇದೆ. ಅದಕ್ಕೆ ಒಬ್ಬ ಪ್ರಮುಖ ನಿರ್ದೇಶಕರೊಬ್ಬರು ಬರೀತಾರೆ, ಸಮಯ ಅನ್ನೋದು ಒಂದು ಕಳ್ಳ ಇದ್ದ ಹಾಗೆ ಅಂತ ಅಲ್ವಾ? ಕಳ್ಳ ಹೇಗೆ ಓಡ್ತಾನೋ ಹಾಗೆ ಸಮಯ ಓಡುತ್ತೆ. Time and tide waits for none ಅಂದರೆ ಸಮಯ ಮತ್ತು ಸಂದರ್ಭ ಯಾರಿಗೋಸ್ಕರನೂ ನಾವು ಕಾಯೋಲ್ಲ. ನಿಮ್ಮ ಟೈಮನ್ನು ನೀವು ವೇಸ್ಟ್ ಮಾಡಬೇಡ್ರಿ, ಬೇರೆಯವ್ರ ಟೈಮನ್ನು ವೇಸ್ಟ್ ಮಾಡದಂಗೆ ನೋಡ್ಕೊಳ್ಳಿ. ಬರ್ತೀನಿ ಅನ್ನೋದಾದರೆ ಬರ್ತೀವಿ ಅಂತ ಹೇಳಿ, ಬರಲ್ಲ ಅಂದರೆ ಬರಲ್ಲ ಅಂತ ಹೇಳಿ. ಬಂದ್ವಿ ಹತ್ತು ನಿಮಿಷ, ಬಂದ್ವಿ ಹತ್ತು ನಿಮಿಷ, ಬಂದ್ವಿ ಹತ್ತು ನಿಮಿಷ ಅಂತ ಒಂದು ತಾಸಾದರೂ ಬರದೆ ಅವರು ಒಂದು ತಾಸನ್ನು ವೇಸ್ಟ್ ಮಾಡಬೇಡಿ. ಯಾರಿಗೋಸ್ಕರ ಯಾರು ಕಾಯಲ್ಲ ಸ್ನೇಹಿತರೆ. ಈಗಿನ ಕಾಲದಲ್ಲಿ ಯಾರು ಯಾರಿಗೂ ಟೈಮ್ ಇರಲ್ಲ. ಅಂಥದ್ರಲ್ಲಿ ನಾವು ಇಷ್ಟು ಭಕ್ತಿಯನ್ನು ಮಾಡ್ತಾಯಿದ್ದೀವಿ, ಇಷ್ಟು ಒಂದು ಕೈಂಕರ್ಯಗಳನ್ನು ಮಾಡ್ತಾಯಿದ್ದೀವಿ, ಇಷ್ಟು ಬೇರೆಯವರಿಗೆ ಸಮಯವನ್ನು ಮೀಸಲವಾಗಿಡ್ತಾ ಇದ್ದೀವಿ, ಇಷ್ಟು ಬೇರೆಯವರಿಗೆ ಸಲುವಾಗಿ ನಾವು ಕೇರ್ ಮಾಡ್ತಾ ಇದ್ದೀವಿ ಅಂತಂದರೆ ಎದುರುಗಡೆ ಇರೋರು ಪ್ರೀತಿ ತೋರಿಸೋರು ಅವರು ಅರ್ಥ ಮಾಡ್ಕೊಳ್ಬೇಕು. ಆಗಲ್ಲ ಅಂತಂದರೆ ಲೆಫ್ಟ್ ದೆಮ್ ಅಲ್ವಾ? ಇಷ್ಟಕ್ಕೂ ಎಲ್ಲ ಟೈಮ್ ಇರುತ್ತಾ ಉಮೇಶ್ ನಿಮಗೆ ಅಂತ ಕೇಳ್ತಕ್ಕಂಥ ಜನಗಳಿದ್ದಾರೆ. ಹೊಗಳಿಕೆ ಮಾತೇನೂ ಇಲ್ಲ. ಎಲ್ರಿಗೂ ಇಪ್ಪತ್ನಾಲ್ಕು ತಾಸೇ ಇದೆ, ಎಲ್ರಿಗೂ ಅನಾರೋಗ್ಯ ಇರುತ್ತೆ, ಎಲ್ರಿಗೂ ಸಂಸಾರ ಇದೆ. ಆದರೆ ಹೇಗೆ ಮಾಡ್ಕೊಂಡು ಹೋಗ್ತೀವೋ ಅದ್ರ ಮೇಲೆ ಡಿಪೆಂಡು. ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವ ಮುಂದೆ, ಮನಸ್ಸೊಂದಿದ್ದರೆ ಮಾರ್ಗವೂ ಉಂಟು, ಕೆಚ್ಚದೆ ಇರಬೇಕೆಂದೆಂದು ಅಂತ ಸುಮ್ಮನೆ ಶೋಕಿ ಸಿನಿಮಾ ಹಾಡು ಬರೆದಿಲ್ಲ ಅದನ್ನ. ಆಗಲ್ಲ ಅಂತ ಹೊತ್ಕೊಂಡು ಮಲ್ಕೊಂಡ್ಬಿಟ್ರೆ ಆಗೋದು ಒಂದೇ ಒಂದು ಕೆಲಸ, ಏನು ಅಂದರೆ ನಿದ್ದೆ ಅಲ್ವಾ? ಯಾವಾಗಲೂ ತಿಳ್ಕೊಳ್ಳಿ, ಆರು ಏಳು ತಾಸಿಗಿಂತ ಜಾಸ್ತಿ ಹಾಸಿಗೆ ಮೇಲಿದ್ದರೆ ಅದು ಅವಲಕ್ಷಣ, ಆಮೇಲೆ ಮನೆಗೆ ದರಿದ್ರ. ಇನ್ನೊಂದೇನು ಅಂದರೆ ಜಾಡ್ಯತನವನ್ನು ನಿರ್ಮಾಣ ಮಾಡುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಏನು ಅಂದರೆ ರೋಗವನ್ನು ಹುಟ್ಟುಹಾಕತ್ತೆ. ಈಗ ಇನ್ನೊಂದು ಹೊಸ ಕಾನ್ಸೆಪ್ಟು ಈ ನಮ್ಮ Pious Kerur ಲ್ಲಿ ಇನ್ನೂ ರಿಂಗನ್ನೇ ಶುರು ಮಾಡಿಲ್ಲ, ಅದ್ರ ಬಗ್ಗೆ ಆಲೋಚಿಸಿ ಉತ್ಖನನ ಮಾಡ್ತಾ ಇದ್ದೀನಿ. ಹಾಗೆಯೇ ಖಾಪರ್ಡೆ ಡೈರಿ ಬಗ್ಗೆ ಒಂದು ಹೊಸದು ವಿಷಯ ಸಂಗ್ರಹಣೆ ನಡೀತಾ ಇದೆ, ಖಾಪರ್ಡೆ ಹೇಗಿದ್ದರು ಬಾಬನ್ ಕಾಲದಲ್ಲಿ ಅಂತ. ಇನ್ನೊಂದು ಪೂರ್ಣ ಸಾಕ್ಷಾತ್ ಪರಬ್ರಹ್ಮ ಅಂತ ಅನ್ನೋ ಪುಸ್ತಕ ಸಿಕ್ಕಿದೆ ಸ್ನೇಹಿತರೆ. ಸಿಕ್ಕಿದೆ ಅಂದರೆ ಇಂಟರ್ನೆಟ್ಟಲ್ಲಿ ಒಬ್ಬರು ಪರಿಚಯ ಆಗಿ ಅವರಿಂದ ಗೊತ್ತಾಯಿತು. ಸಾಯಿ ಸಚ್ಚರಿತೆಕ್ಕಿಂತ ಮೊದಲು ಒಬ್ಬರು ಮೆಹ್ತಾ ಅಂತ ಒಬ್ಬರು ಇದ್ದರು.
ಡಾಬೋಳ್ಕರ್ಕಿಂತ ಹಿರಿಯರಂತೆ ಅವರು ಗುಜರಾತಿಲಿ. ಅವರು ಬರೆದಿರ್ತಕ್ಕಂಥ ಇಂಗ್ಲೀಷ್ ಅವತರಣಿಕೆ ಪುಸ್ತಕ ಸಿಕ್ಕಿದೆ, ಆರ್ಡರ್ ಮಾಡಿದ್ದೀನಿ. ಎಲ್ಲವೂ ಸಾಯಿ ಕೃಪೆ. ಅದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಜಾಸ್ತಿ ಕೊರೆಯೋದು ಬೇಡ, ಎಲ್ರಿಗೂ ಎಲ್ಲ ಕೆಲಸ ಕರಿತಾ ಇರುತ್ತೆ, ಹಾಗೆ ನನ್ನ ಕೆಲಸವೂ ನನ್ನ ಕರೆಯುತ್ತೆ. ಕೆಲಸದಲ್ಲೇ ಟೈಮ್ ಮಾಡಿಕೊಂಡು ಅನಾರೋಗ್ಯ ಒಂದು ಇಂಪ್ರೂವ್ಮೆಂಟ್ ಆಗ್ತಾ ಬಾಬಾದೆಯಿಂದ ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಬಂದು ಸ್ವಲ್ಪ ವೀಕ್ನೆಸ್ ಇದೆ. Vitamin B twelve B two tablets ಕೊಟ್ಟಿದ್ದಾರೆ. ಅದನ್ನು ತೆಗೆದುಕೊಂಡು ತಮ್ಮ ಮುಂದೆ ಮತ್ತೆ ಹಾಜರಾಗಿದ್ದೀನಿ. ಯಾವುದೇ ಒಂದು ಇನ್ನೂ ರಿಫ್ರೆಶ್ ಅಂತ ಹೇಳ್ತೀವಲ್ಲ, ಕಟ್ಟಿಂಗಿಗೇನು ಏನು ಏನು ಹೋಗಿಲ್ಲ. ಜ್ವರದಲ್ಲಿ ಕಾಷ್ಟಕ್ಕೆ ಹೋಗಬಾರ್ದು ಅಂತ ನಮ್ಮ ಅಜ್ಜಿ ಹೇಳ್ತಾ ಇದ್ದರು. ಯಾಕಂತಂದರೆ ಅಲ್ಲಿ ಎಷ್ಟೆಷ್ಟು ಜನಗಳು, ನಾನಾ ಥರ ಜನಗಳು ಇರ್ತಾರೆ. ಸ್ವಲ್ಪ ಜ್ವರ ಕಮ್ಮಿ ಆದಮೇಲೆ ವೀಕ್ನೆಸ್ ಮುಗಿಸ್ಕೊಂಡು ಹೋಗುವಂತ. ಸೊ ಅದರಿಂದ ರಿಫ್ರೆಶ್ ಆಗಿಲ್ಲ ಇನ್ನು ನಾನು. ಸೊ ಎಂದಿನಂತೆ ಯಾರ್ಯಾರು ಕೇಳ್ತಾ ಇದ್ದಾರೆ, ನಿಮ್ಮಷ್ಟೇ ಕುತೂಹಲ ನಮಗೂ ಸಹ ಇದೆ. ಇದಾದ ತಕ್ಷಣ ಕರ್ತವ್ಯದ ಕೆರೆ ಇದೆ. ಇಬ್ಬರಿಗೆ ರೇಖೆಯ ಚಕ್ರ ಹೀಲಿಂಗ್ ಹೇಳ್ಕೊಡ್ತಾ ಇದ್ದೀನಿ. ಒಂದು ನನ್ನ ಸೋದರ ಮಾವನ ಮಗ ಶ್ರೀನಿವಾಸ, ನಮ್ಮ ತಂದೆಯ ಅಕ್ಕನ ಮಗನ ಮಗ, ನನ್ನ ತಂದೆಯ ಅಕ್ಕನ ಮಗಳ ಅಕ್ಕನ ಮೊಮ್ಮಗನಿಗೆ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ನನ್ನ ತಾಯಿ ಚಿಕ್ಕಮ್ಮನ ಮಗಳಿಗೆ ಕೂಡ ಇಬ್ಬರಿಗೆ ರೇಖಿ ಹೀಲಿಂಗ್ ಬಗ್ಗೆ ಒಂದು ಶಾರ್ಟ್ಸು ಬಿಟ್ಟಿದ್ದೆ. ಸುಮಾರು ಜನ ಫೋನ್ ಮಾಡಿದರು. ಒಲಿಂಪಿಯಾಡ್ ಮ್ಯಾಥ್ಸ್ ಬಗ್ಗೆ ಇಂಟ್ರೆಸ್ಟು ಆಗ್ತಾಯಿದೆ, ಅದರ ಬಗ್ಗೆ ಕೆಲವು ವೀಡಿಯೋ ಮಾಡಿದ್ದೀನಿ ನೋಡಿ. ಮ್ಯಾಥಮೆಟಿಕ್ಸ್ ಬಗ್ಗೆನೂ ಸ್ವಲ್ಪ ಮಾಡೋಣ. ಕೆಲವರು eighth ninth tenth tuitions start ಮಾಡಿ ಅಂತ ಇದ್ದಾರೆ. ನೀವುಗಳು ಹೇಳೋದೆಲ್ಲವೂ ಕರೆಕ್ಟಾಗಿದೆ ಸ್ನೇಹಿತರೆ, ಆದರೆ ಸಮಯದ ಅಭಾವ ಆಗ್ತಾಯಿದೆ. ಸೊ ಸಾಯಿಯನ್ನು ಸಮಯ ಕೊಡು ಅಂತ ಕೇಳಿಕೊಂಡು ನೋಡಿಕೊಂಡು ಹೋಗ್ತಾ ಇದ್ದೀವಿ. ಹ್ಞೂ ಸೊ ನೋಡೋಣ ಇವತ್ತು ಯಾರ್ಯಾರು ಕೇಳಿದ್ದಾರೆ ಕೇಳಿಬಿಡೋಣ. ಚಿದಾನಂದ ಮೈಸೂರಿನಿಂದ, ನೆಕ್ಸ್ಟ್ ಸುವರ್ಣ, ಊರ ಹೆಸರು ಹೇಳಿಲ್ಲ, next Mahesh, next Nirmala, next Doreswamy, Puttaswamy, then Rakshit, Arjun Talwar ಮತ್ತು ಪ್ರಿಯಾಂಕಾ ಕಟ್ಟಿಮನಿ ಹಾಗೂ ಭಾಸ್ಕರ್. ಇಷ್ಟು ಜನ ಕೇಳ್ತಾ ಇದ್ದಾರೆ. So without wasting much time ಸೀದಾ ವಿಷಯಕ್ಕೆ ಬರ್ತೀನಿ. ಚಿದಾನಂದ್ ಅವರು ತ್ರಿಬಲ್ ಫೈವ್ ಕೇಳಿದ್ದಾರೆ. ಚಿದಾನಂದ್ ಅವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ ಅಂತ ಅನ್ನೋದನ್ನು ನೋಡೋಣ. ತ್ರಿಬಲ್ ಫೈವ್ ಚಿದಾನಂದ್, ನೋಡೋಣ. ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ದಯಮಾಡಿ ಫೀಬಲ್ ಧ್ವನಿಗೆ ಕ್ಷಮಿಸಿ, ವೀಕ್ನೆಸ್ ಇನ್ನೂ ಉಂಟು. ಒಂದು ಸಲ ಎತ್ತ ಹಾಕ್ತು ಅಂದರೆ ಒಂದು ತಿಂಗಳು ಸ್ನೇಹಿತರೆ. ಫೈವ್ ಫಾರ್ಟಿ ಫೈವ್. ಒಬ್ಬರಲ್ಲಿ ಎಷ್ಟೋ ಮಂದಿ ಇದ್ದಾರೆ, ಎಲ್ಲರಲ್ಲೂ ವಶದಲ್ಲಿ ಇಟ್ಟುಕೊಳ್ಳಲು ಸಾಧ್ಯವೇ ಅಂತ ಕೇಳ್ತಾ ಇದ್ದಾರೆ ಚಿದಾನಂದ್. ಅಂದರೆ ಅಣ್ಣ ನಾನೇನು ಯಾರನ್ನೂ ವಶದಲ್ಲಿ ಇಟ್ಕೊಂಡಿಲ್ಲ ಅಂತ ಕೇಳಬೇಡಿ, ಬೇರೆಯವರಿಗೆ ಡಾಮಿನೇಟ್ ಆಗಿ ಇರಬೇಡಿ ಅಂತ ಬಾಬಾ ಇಂಡೈರೆಕ್ಟ್ ಹೇಳ್ತಾ ಇದ್ದಾರೆ ಚಿದಾನಂದ್ ಅವರೇ ನಿಮಗೆ. Okay, Suvarna two sixty six, ಎರಡು ನೂರ ಅರವತ್ತಾರು. ಸುವರ್ಣ ಅವರೇ, ನಿಮ್ಮ ಪ್ರಶ್ನೆ ನಿಮ್ಮಲ್ಲೇ ಇದೆ. ಬಾಬಾ ಏನು ಹೇಳ್ತಾ ಇದ್ದಾರೆ ಕೇಳೋಣ. ಎರಡು ನೂರ ಅರವತ್ತ ಆರು.
ತೊಂಬತ್ತೈದು ಅರವತ್ತಾರು. ಅನವಶ್ಯಕವಾಗಿ ಬಾಧೆಗಳನ್ನು ಕೊಂಡು ತರ್ಕೊಳ್ತಾ ಇದೆಯಾ? ಸುಂದರಕಾಂಡದ ಎರಡನೇ ಸರ್ಗದ ನಲವತ್ತೊಂಬತ್ತು ದಿನಗಳನ್ನು ಪಠಣ ಮಾಡು, ನಿನ್ನ ಗ್ರಹಛಿದ್ರಗಳು ತೊಲಗುವು. ನೋಡಿ ಬಾಬಾ ಹೇಳ್ತಾರೆ, ವಿಷ್ಣು ಸಹಸ್ರನಾಮ ಸುಂದರಕಾಂಡ. ಇವರಿಗೆ ಅದೇ ಥರ ಹೇಳ್ತಾ ಇದ್ದಾರೆ ಸುವರ್ಣ ಅವರೇ, ನಿಮಗೆ ಟೂ ಸಿಕ್ಸ್ಟಿ ಸಿಕ್ಸಲ್ಲಿ ಏನಾಗಿದೆ, ಅನವಶ್ಯಕ ಕೆಲವು ಸಲ ಎಳ್ಕೊಳ್ತೀವಿ ನಾವು. ಭಾಳಷ್ಟು ಸಲ ಏನಾಗುತ್ತೆ ಅಂದರೆ ನಮ್ಮ ಅನಾರೋಗ್ಯಕ್ಕೆ ನನಗೆ ಅನ ಅನಿಸಿದ ಪ್ರಕಾರ ಏನು ಕಾರಣ ಅಂದರೆ ಸಖತ್ ಅದಕ್ಕೆ ಇಂಪಾರ್ಟೆನ್ಸ್ ಇರಲ್ಲ ಅಷ್ಟು. ನಾವು ಕೊಟ್ಟು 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 ಅವ್ರ ನೆಗೆಟಿವಿಟೀಸ್ನ ಎಳ್ಕೊಳ್ತೀವಿ ನಾವು, ಅಲ್ವಾ? ಉದಾಹರಣೆಗೆ ಮನೆಯಲ್ಲಿ ಯಾರೋ ವೃದ್ಧರು ಹೇಳುವ ಚಾಳಿ ಹೇಳೋದಿರುತ್ತೆ, ಅದನ್ನು ನೀವು ಹೇಳಿ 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 ಅವ್ರದ್ದು ತಗೊಂಡು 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 ಅವರಿಗೆ ನಾಲ್ಕು ಸಲ ಹೇಳಿ ಎಷ್ಟು ಸಲ ಹೇಳ್ತೀಯಪ್ಪ ಅಂತಾರೆ, ಆದರೆ ಅವರು ಮೂವತ್ತು ಸಲ ಹೇಳ್ತಾ ಇರ್ತಾರೆ. ಏಜ್ ಪ್ರಾಬ್ಲಮ್ ಅಲ್ವಾ? ಸೊ ಆದ್ದರಿಂದ ನೀವು ಅನವಶ್ಯಕ ಬಾಧೆಗಳನ್ನು ತೆಗೆದುಕೊಳ್ಳೋದ್ರಿಂದ ಸಹ ಅನಾರೋಗ್ಯ ಉಂಟಾಗುತ್ತೆ. ಸೊ ನಿಮ್ಮ ಅನಾರೋಗ್ಯ ಕಂಪ್ಲೀಟ್ ಆಗಬೇಕಾದ್ರೆ ಸುಂದರಕಾಂಡದ ಎರಡನೇ ಸರ್ಗ ನಲವತ್ತೊಂಬತ್ತು ದಿನ ನಿಯಮದಿಂದ ಪಠಣ ಮಾಡುವಂತ ಬರ್ತಾ ಇದೆ ಸುವರ್ಣ. ಮಹೇಶ್ ಮಂಡ್ಯದಿಂದ ತ್ರಿಬಲ್ ತ್ರೀ, ಸಮಸ್ಯೆ ನಿನ್ನಲ್ಲಿದೆ ಮಹೇಶ, ಏನು ಅಂತ ಗೊತ್ತಿಲ್ಲ ನನಗೆ, ಬಾಬಾ ಬೇಗ ಸಾಲ್ವ್ ಮಾಡಲಿ ಅದನ್ನು. ಮೂರುನೂರ ಮೂವತ್ತ ಮೂರು. ಪಾಪ ಒಬ್ಬರು ವ್ಯೂವರ್ಸ್ ಕೇಳಿದರು, ಯಾಕೆ ಅಣ್ಣ ತುಮಕೂರದು ಇಷ್ಟೊಂದು ಎತ್ತಾಕಿದೆ ಅಂತ. ಅವ್ರು ಇವ್ರ ಮೇಲೆ ದೋಷನ ಹಾಕಕ್ಕೆ ನಂಗೆ ಇಷ್ಟ ಇಲ್ಲ, ಬಾಡಿ ಸ್ಟ್ರೈನ್ ಆದರೆ ಹಾಗಾಗೋದುಂಟು. ನಿನ್ನ ಆನಂದಕ್ಕಾಗಿ ನಾನಿದ್ದೇನೆ, ಅದನ್ನು ಗಮನಿಸದೆ ಹಾರಾಟ ಮಾಡ್ತಾ ಇದ್ದೀಯಾ. ನೋಡಿ, ಎಲ್ಲೋ ಬಾಬಾಗೆ ಅರ್ಪಿತ ಮಾಡಿ ಊಟ ಮಾಡ್ತಾ ಇದ್ದೀರಾ, ಒಂದು ಸಣ್ಣ ಸ್ವೀಟ್ ತಿನ್ಬೇಕಾದ್ರೆ ನಾನು ನೆನೆಸ್ಕೊಂಡ್ಯಾ ಅಂತ ಕೇಳ್ತಾರೆ ಬಾಬಾ. ನಿನ್ನ ಆನಂದದಲ್ಲಿ ಒಬ್ಬನೇ ಹಾರಾಡ್ತಾ ಇದೀಯಾ ನೀನು, ನನ್ನ ಜೊತೆ ಇದ್ದೀನಿ ಅನ್ನೋದನ್ನ ಮರ್ತ್ಬಿಟ್ಟಿದ್ಯಾ, ಅದನ್ನು ಗಮನಿಸದೆ ಹಾರಾಟ ಮಾಡ್ತೀಯಾ ಅಂತ ಹೇಳ್ತಾ ಇದ್ದಾರೆ ಮಹೇಶ್ ಅವರೇ. ನೋಡ್ಕೊಳ್ಳಿ. ನಿರ್ಮಲಾ ಇಪ್ಪತ್ತಾರು, ಬಾಬಾ ನಿನ್ನ ಸಮಸ್ಯೆಗೆ ನಿನ್ನಲ್ಲೇ ಇಟ್ಕೊಂಡು ಸಂಖ್ಯೆನ ಕೆಳಗೆ ಪ್ರೇರೇಪಣೆ ಮಾಡಿದ ನಿರ್ಮಲಾ. ಇಪ್ಪತ್ತಾರು, ನಿನ್ನ ಸಮಸ್ಯೆ ನಿನ್ನಲ್ಲೇ ಇದೆ, ಆ ಸಮಸ್ಯೆಗೆ ಉತ್ತರ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಮಗಳಿಗೆ ವಿವಾಹ ಒಂದು ತಿಂಗಳಲ್ಲಿ ನಡೆಯುವುದು, ನಿತ್ಯವೂ ನನ್ನನ್ನು ನಂಬಿ. ಅಯ್ಯೋ ಅಣ್ಣ ನಂಗೆ ಮದುವೆನೇ ಆಗಿಲ್ಲ, ಮಗಳ ಬಗ್ಗೆ ಬಂತು ಅಂತ ಕೇಳಬೇಡಿ. ಈ ಥರ ಬಂದರೆ ಮದುವೆ ಆಗಿಲ್ಲ ಅಂದರೆ ಈ ಥರ ನೀವು ಅರ್ಥೈಸ್ಕೋಬೇಕು, ನಿನ್ನ ಕೆಲಸ ಇನ್ನು ಆರು ತಿಂಗಳು ಅಥವಾ ಒಂದು ತಿಂಗಳಲ್ಲಿ ಆಗತ್ತೆ, ವರಿ ಮಾಡಬೇಡ ಅಂತ. Okay, Priyanka Kattimani number six. Priyanka ಅವರೇ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ, ನೀವು ಮಾಡುವ ಎಲ್ಲ ವ್ಯಾಪಾರ ವೃದ್ಧಿಯಾಗುವುದು, ಬಾಬಾರನ್ನು ಧ್ಯಾನಿಸಿ. ನೀವು ಅದೇನು ಬಿಸ್ನೆಸ್ ಮಾಡಬೇಕಂತೀರೋ ನಿಮಗೆ ಗೊತ್ತಿದೆ, ಬಾಬಾ ನಿಮ್ಮ ಜೊತೆಗಿದ್ದಾರಂತೆ, ಡೌಟ್ ಮಾಡಬಾರ್ದಂತೆ. Okay, Arjun Talwar seven fourteen seven one four. ಬರೀ ಹಾಯ್ ಅಂತ ಹೇಳಿ ಬಿಟ್ಬಿಡ್ತೀಯ ಅರ್ಜುನ್ ವಾಟ್ಸಪ್ಪಲ್ಲಿ. ಅಣ್ಣ ನಾನು ಅರ್ಜುನ್ ಅಂತ ಹೇಳು, ಅವಾಗ ಗೊತ್ತಾಗತ್ತೆ. ತಳವಾರ್ ಅರ್ಜುನ ಅಂದರೆ ಹೌದು ಹಾಂ ಅಂತೀಯ. ಸೊ ನಮಗೆ ಫುಲ್ ಹೆಸರು ಹೇಳಬೇಕು ಸ್ನೇಹಿತರೆ, ಯಾಕಂದರೆ ಸುಮಾರು ಡಿವೋಟೀಸು ಅನಾಮಧೇಯ ವಾಟ್ಸಪ್ಗಳು ಬರುತ್ತೆ. ಎಲ್ಲ ವಾಟ್ಸಪ್ ಹೆಸರನ್ನು ಓದೋಕ್ಕಾಗಲ್ಲ, ಇದರಲ್ಲಿ ಒಂದಿಷ್ಟು ನೇಮ್ಸ್ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ.
ಕಾಲ ಯಾವತ್ತೂ ಒಂದೇ ರೀತಿ ಇರಲ್ಲ, ಅದಕ್ಕೆ ಬದಲಾವಣೆ ಇಲ್ಲ. ನಿನ್ನ ಮನಸ್ಸಿನಲ್ಲಿ ನಾಲ್ಕು ಯುಗಗಳಿವೆ, ಅದನ್ನು ಗುರುತಿಸು. ನೋಡಿ, ನಮ್ಮಲ್ಲೇ ನಾಲ್ಕು ಯುಗ ಇದೆ. ನಮ್ಮ ಮನಸ್ಸಲ್ಲೇ ಸಾಮ ದಂಡ ಭೇದ ಗುಣ ಇದೆ, ಎಲ್ಲವೂ ನಮ್ಮಲ್ಲೇ ಇದೆ. ಉತ್ತರ ಪೂರ್ವ ಪಶ್ಚಿಮ ದಿಕ್ಕು ನಮ್ಮಲ್ಲೇ ಇದೆ. ಋಗ್ವೇದ ಯಜುರ್ವೇದ ಸಾಮವೇದ ಅಥರ್ವ ನಮ್ಮಲ್ಲೇ ಇದೆ. ಅದನ್ನು ನಾವು ಗುರುತಿಸ್ಕೋಬೇಕು ಅಂತ ಬಾಬಾ ಹೇಳ್ತಾ ಇದ್ದಾರೆ. ದೊರೆಸ್ವಾಮಿ ಹದಿನಾರು ಒನ್ ಸಿಕ್ಸ್. ದೊರೆಸ್ವಾಮಿ ಅವರೇ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ ದೊರೆಯವರೇ. ಬೆಳಗ್ಗೆ ಎದ್ದ ತಕ್ಷಣ ಬಾಬಾರ ನಾಮವನ್ನು ನೂರ ಎಂಟು ಬಾರಿ ಜಪ ಮಾಡಿ, ಮಲಗೋ ಮುನ್ನ ಸಹ ಅಷ್ಟೇ ಸಂಖ್ಯೆಯಲ್ಲಿ ಮಾಡಿ, ನಿಮ್ಮ ಕಾರ್ಯ ಸಿದ್ಧಿಸುತ್ತದೆ ಅಂತ ಬರೆದೆ. ದೊರೆಯವರೇ, ನೀವು ಹೈದ್ರಾಬಾದ್ ಅವರ? ಯಾವ ಊರಂತ ತಿಳಿಸಿಲ್ಲ ನನಗೆ. ನೆಕ್ಸ್ಟ್ ಆರತಿ ಅರವತ್ತಾರು ಸಿಕ್ಸ್ಟಿ ಸಿಕ್ಸ್. ಆರತಿ ಕೂಡ ಜಾಗವನ್ನು ತಿಳಿಸಿಲ್ಲ. ಆರತಿ ಸಮಸ್ಯೆ ಆರತಿಯವರಲ್ಲೇ ಇದೆ. ಶಿರಡಿ ಯಾತ್ರೆ ಖಂಡಿತ ಮಾಡುತ್ತೀರಿ, ಮಾಡಿ ಕೀರ್ತಿ ಲಾಭ ವಿಜಯ ಎಲ್ಲ ನನ್ನ ಅನುಗ್ರಹದಿಂದ ಹೊಂದು ಬಿಡ್ತೀರಿ. ನೋಡಿ, ಬಾಬಾ ಅನುಗ್ರಹ ಕೊಟ್ಟಾಯಿತು. Baba is waiting for you, ಆಯಿತಾ? ನೀವು ಶಿರಡಿಗೆ ಶೀಘ್ರದಲ್ಲೇ ಹೋಗ್ತೀರ ಅಂತ ಆರತಿಯವರೇ, ಹ್ಯಾಪಿ ಜರ್ನಿ. ಸೊ ಶಿರಡಿಗೆ ಹೋದ್ಮೇಲೆ ಒಳ್ಳೇದಾಗತ್ತೆ ಅಂತೆ. ರಕ್ಷಿತ್ ನಂಬರ್ ಸೆವೆನ್. ರಕ್ಷಿತ್ ಅವರೇ, ನೋಡೋಣ ಏನು ಹೇಳ್ತಾ ಇದ್ದಾರೆ ಬಾಬಾ. ಒಬ್ಬ ಅಜ್ಞಾತ ವ್ಯಕ್ತಿಯಿಂದ ನಿಮಗೆ ಜಯ ಉಂಟಾಗುವುದು, ಬಾಬಾರನ್ನು ಪ್ರಾರ್ಥಿಸಿ ಅಂತ. ಇಷ್ಟು ಹತ್ತು ಜನರನ್ನು ತಗೊಂಡಿದ್ದೀನಿ. ಇನ್ನು ಉಳುಕಿದ ಹತ್ತು ಜನ ನೆಕ್ಸ್ಟ್ ವೀಕ್ ತಗೊಂಬೋಣ. ತಿನ್ನಿಸುವಿಕೆ ಬಗ್ಗೆ ಒಂದು ಎರಡು ನಿಮಿಷ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಹನ್ನೊಂದು ನಿಮಿಷ ಆಯಿತು, ಪರವಾಗಿಲ್ಲ. ಇದನ್ನು ಮುಗಿಸ್ಕೊಂಡು ರೇಖೆ ಟ್ರೈನಿಂಗ್ ಆದ ನಂತರ ನಾನು ಕೆಲಸದ ಕಡೆ ಹೊರಡಬೇಕು. ಅಫ್ಕೋರ್ಸ್ ಮನೆಯಿಂದ ಲಾಗಿನ್ ಆಗಿದ್ದೀನಿ. ತಿನ್ನೋ ಟೈಮನ್ನು ಹೆಚ್ಚು ಕಮ್ಮಿ ಮಾಡಬೇಡಿ ಸ್ನೇಹಿತರೆ. ಒಂದು, ಹೊರಗಡೆ ಏನು ತಿನ್ನಕ್ಕೆ ಹೋಗಬೇಡಿ. ತುಂಬ ಅನುಭವಿಸ್ಬಿಟ್ಟೆ. ಹೊರಗಡೆ ಊಟ ಮಾಡಿ ಹೊರಗಡೆ ತಿಂದು ಹೋಗೋದಿದ್ರೆ ಒಂದು ಬಾಟ್ಲ್ ನೀರು ತೊಗೊಂಡು ಹೋಗಿ. ತೀರಾ ಹಸಿವಾಯಿತು ಅಂದರೆ, ಹೊರಗಡೆ ಇದ್ರಿ ಅಂದರೆ ಒಂದು ಒಳ್ಳೆ ಹೋಟೆಲ್ ನೋಡಿ, ಎರಡು ಹೈಜಿನಿಕ್ ಇಡ್ಲಿಯನ್ನು ತೆಗೆದುಕೊಂಡು ನೀವು ತೆಗೆದುಕೊಂಡಿರ್ತಕ್ಕಂಥ ವಾಟ್ರನ್ನು ಕುಡೀರಿ. ಜಾಸ್ತಿ ಎಳ್ನೀರು ಕುಡೀರಿ ಒಂದು. ಇನ್ನು ಎರಡನೇ ತಿನ್ನುವಿಕೆ ಅಂಶ ಏನು ಅಂದರೆ, ಟೈಮಿಂಗ್ಸ್ ಹೆಚ್ಚು ಕಡಿಮೆ ಮಾಡಿ ಗುಳಿಗೆಗೆ ಬಂದುಬಿಡಬೇಡಿ. ದೇಹ ಗುಳಿಗೆಗೆ ಬಂದ್ಬಿಡ್ತು ಅಂದರೆ ನೀವು ಆ ಗುಳಿಗೆ ತಗೊಳ್ಳೋರ್ಗೂ ಆರಾಮಾಗಿರಲ್ಲ. ಜಿಂಟ್ಯಾಕ್ ಇರ್ಬೋದು, ಯಾವುದೇ ಇರ್ಬೋದು, ಜಿಂಟ್ಯಾಕ್ ಗ್ಯಾಸ್ ನಿರ್ಮೂಲ ಮಾಡುತ್ತೆ, ಖಾಲಿ ಹೊಟ್ಟೆಲಿ ತೊಗೊಳ್ಬೇಕು. ಅದು ಅಭ್ಯಾಸ ಆಯಿತು ಅಂದರೆ ಅದು ತೊಗೊಳ್ಳೋವರೆಗೂ ನಿಮಗೆ ಅಬ್ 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 ಅಂತ ಇರ್ತೀರಿ. ಅದು ದೇಹ ಅದಕ್ಕೆ ಅಕಸ್ಟಮ್ ಆಗುತ್ತೆ. ದೇಹಕ್ಕೆ ಒಳ್ಳೆ ರೀತಿಯ ಅಕಸ್ಟಮೇಷನ್ ಕೊಡಿ, ನೆಗೆಟಿವ್ ಅಕಸ್ಟಮ್ ಕೊಡಬೇಡಿ. ನೀವು ಎಷ್ಟು ಗುಳಿಗೆಯಿಂದ ದೂರ ಇರ್ತೀರಿ ಅಷ್ಟು ಡಾಕ್ಟ್ರಿಂದ ದೂರ ಇರ್ತೀರಿ. ನೀವು ಎಷ್ಟು ಡಾಕ್ಟ್ರಿಂದ ದೂರ ಇರ್ತೀರಿ ಅಷ್ಟು ಹೆಲ್ದಿ ಇರ್ತೀರಿ ಸ್ನೇಹಿತರೆ. ಇಷ್ಟು ಹೇಳಿ ಈ ಒಂದು ವಿಡಿಯೋ ನಿಮ್ಗೆ ಹಿಡಿಸ್ತು ಅಂದ್ಕೊಂಡಿದ್ದೀನಿ. ಸಾಕಷ್ಟು ಪ್ರಶ್ನೆ ನಿರೀಕ್ಷೆ ಮಾಡ್ತಾ ಇದ್ದೀನಿ, ಬರ್ತಾ ಇದ್ದಾವೆ. ಟೆನ್ ಟೆನ್ ಆಗ್ತಾ ಇಲ್ಲ, ನೆಕ್ಸ್ಟ್ ವೀಕಿಂದ ಟ್ವೆಂಟಿ ಟ್ವೆಂಟಿ ತೊಗೊಂಬೋಣ ಅಂತ. ದಯಮಾಡಿ ಕ್ಷಮಿಸಿ, ಕಾಪರಡೆ ಉಂಗುರ ಲೇಟ್ ಆಗ್ತಾ ಇದೆ. ಮ್ಯಾಥಮೆಟಿಕ್ಸ್ ಒಲಿಂಪಿಯಾಡ್ ಬಗ್ಗೆ ನಿಮ್ಮ ಆನ್ಸರ್ಸನ್ನು ಹೇಳಿ. ಕ್ಯಾಲಿಗ್ರಫಿ ಬಗ್ಗೆ ಕೆಲವರ ಅಭಿಪ್ರಾಯ ಬರ್ತಾ ಇದೆ. ಕಾಪಿ ರೈಟಿಂಗ್ ಪುಸ್ತಕ ಅಂದರೆ ಏನು, ಕಾಪಿ ರೈಟಿಂಗ್ ಹೇಗಿರುತ್ತೆ, ಹೇಗೆ ಬರಿಬೇಕು, ಸಿಗ್ನೇಚರ್ ಮಹತ್ವ ಬಗ್ಗೆ ಸುಮಾರು ಡೌಟ್ಗಳಿದೆ. ಎಲ್ಲವನ್ನು ಇಟ್ಕೊಂಬೋಣ. ಸಂಡೇ ಲೈವ್ ಖಂಡಿತ ಬರ್ತೀನಿ. Please take care of yourself all. Thank you. I am okay friends, don't worry. ಮತ್ತೆ ನೆಕ್ಸ್ಟ್ ವೀಕ್ ಸಿಗೋಣ.